ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಯಾರು ನೋಡ.
Hello.
Hello.
Sir, Swift Dzire ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ಎಲ್ಲೋ ಬೋರ್ಡು.
ಹಾ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಹದಿನೇಳು ಸರ್.
ಓನರ್ ಎಷ್ಟಾಗಿದಾರಣ್ಣ?
First owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಅದೇ ಕಳ್ಸಿದೀನಿ ನೋಡಿ ಸರ್, ಒಂದ್ ಸ್ವಲ್ಪ ಆ, ಇದು ಟ್ಯಾಕ್ಸ್ ಏನೋ ಒಂದು ಇದು ಆಗಿರ್ಬೇಕು ಸರ್ ಅದು.
ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಮ್, ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ಅವನು ಹುಡುಗ ಲಾಯರ್ ಅದನ್ರಿ.
ಅದಿರ್ಲಿ ಅಣ್ಣ, ಗಾಡಿ ಎಷ್ಟು ಐತೆ ಅಂತ?
ನಾನು ಗುರ್ತಿಲ್ಲ, ಅವನು ಡ್ರೈವರ್ಗೆ ಇಟ್ಟಿದ್ದ.
ಓಕೆ.
ಅವರು ಸರಿಯಾಗಿ ಮಾಡ್ತಾ ಇಲ್ಲ, ಬ ಒಮ್ಮೆ ಬಂದ್ರ ಒಮ್ಮೆ ಬರಂಗಿಲ್ಲ, ಹಿಂಗಾಗಿ. ಹಂಗೆ ಐದಾರು ತಿಂಗಳಾತು ಹಂಗೇನಿಲ್ಲ.
ಟೈರ್ ಕಂಡೀಷನ್ ಗಾಡಿದು? ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ ಸರ್, ನೀವು ಬಂದ್ ನೋಡಿದ್ರೆ ಒಳ್ಳೇದು.
ಇಂಜಿನ್ ಎಲ್ಲ ಚೆನ್ನಾಗೈತೆ, ಇಂಜಿನ್ ಗಾಡಿದು?
ಹಾ, ಚೆನ್ನಾಗಿದೆ, ಗಾಡಿ ಮಾತ್ರ ಚೆನ್ನಾಗಿದೆ, ಓಡ್ತಾನೆ ಇದೆ.
ಇದು ಗಾಡಿ ಒಳಗಡೆ ಏನೇನು ಬರ್ತದೆ features? Power window, power steering ಆ ಥರ?
ಹ್ಮ್ ಪವರ್ ವಿಂಡೋ ಇಲ್ಲ, ಎ ಸಿ ಇದೆ.
Okay okay.
Basic ಮಾಡಲ್ಲ ಏನು.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಆ, ಅದೆಲ್ಲ ಏನಿಲ್ಲ ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಸರ್?
ಲೊಕೇಶನ್ ಎಲ್ಲಿದೆ ಗಾಡಿ?
ಗಾಡಿ ಇದು ಫಿಫ್ತ್ ಫೇಸ್ ಸರ್, ಯಲಹಂಕ.
ಯಲಹಂಕ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹಾ, ಫಿಫ್ತ್ ಫೇಸ್. ಮೂರು ಎಂಬತ್ತು.
ಮೂರು ಎಂಬತ್ತು.
ಗಾಡಿ ನೋಡಿದಿರ ಸರ್? ಹಾಕಿದ್ನಲ್ವಾ?
ನೋಡಿದೆ ನೋಡಿದೆ. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏನೋ ನಮ್ಮ ಮಗನ್ ಕೇಳೋಣ, ಬ ನೀವು ಬಂದೋಗಿ ಸರ್ ಒಂದ್ಸರಿ.
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ನೋಡೋಣ, ಬಂದೋಗಿ ಸರ್.
ಓಕೆ.
ಬೇಕಾದ್ರೆ ನೀವು ನೀವು ಒಂದ್ ಐದು ಸಾವಿರ ತಗೊಂಡ್ರೆ ಪರವಾಗಿಲ್ಲ, ಬನ್ನಿ.
ನಾವೇನು ಬರಲ್ಲ ಅಣ್ಣ, ಗಾಡಿ ಅಪ್ಡೇಟ್ ಮಾಡ್ತೀವಿ ಚಾನಲ್ಗೆ.
ಹಾ ಹಾ ಹಾ.
ಇಡೀ ಕರ್ನಾಟಕ ನೋಡುತ್ತೆ ನಿಮ್ಮ ಗಾಡಿ.
ಹಾ ಹಾ.
ಯಾವ್ದಾದ್ರು ಬೇಕಾಗಿದ್ರೆ ನಿಮ್ಮ ನಂಬರ್ ಕೊಟ್ಟಿರ್ತೀವಿ ವಿಡಿಯೋ ಕೆಳಗಡೆ.
ಹಾ ಹಾ.
ನಮ್ಮ ಕಡೆಯಿಂದ ಬಂದರೆ ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ಆಯ್ತು sir, thanks sir.
Okay, thank you.
ಆಯ್ತು ಸರ್, ಹಂಗೆ ಹಂಗೆ ಮಾಡಿ ಮಾಡಿಸ್ಕೊಡಿ ಸರ್ ನಮ್ಗೆ.
Okay okay, thank you, ಹಾಕ್ತೀವಣ್ಣ.
ಹಾಂ, ಸರಿ ಸರ್.